Hi friends, welcome back to GK Pigeon Loft. Friends, ಈಗ ಇವತ್ತಿನ ವೀಡಿಯೋದಲ್ಲಿ ಏನಪ್ಪ ಅಂದರೆ ಒಂದು ಮೂರು ಹೊಸ ಹಕ್ಕಿಗಳು ಟೂರ್ನಮೆಂಟಿಗೆ ಅಂದ್ಬಿಟ್ಟು ತಂದಿದ್ವು. ತಂದು ಸುಮಾರು ದಿನ ಆಯಿತು, ಅಲ್ಲೇ ಒಂದು 2 ತಿಂಗಳೇನೋ ಆಯಿತು. ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಒಂದು ಸ್ವಲ್ಪ ನಮ್ಗೆ ಹೊರಗಡೆ ಕೆಲಸ ಇತ್ತು. ಬನ್ನಿ ಫ್ರೆಂಡ್ಸ್, ಈಗ ಹಕ್ಕಿಗಳು ತೋರಿಸ್ತೀನಿ. ಫ್ರೆಂಡ್ಸ್, ಫಸ್ಟ್ನೇದಾಗಿ ಮಕ್ಷಿ ಹಿಡ್ಕೊತೀವಿ ನೋಡಿ. ಫ್ರೆಂಡ್ಸ್, ಇದು ಫಸ್ಟ್ ಮಕ್ಷಿ ಇದೆ ನೋಡಿ. ರೆಕ್ಕೆ ಶೇಪ್ ನೋಡ್ಕೊಳ್ಳಿ. ನೋಡಿ, ರೆಕ್ಕೆ ಶೇಪ್ ನೋಡ್ಕೊಳ್ಳಿ. ಅಕ್ಕಿ ಆರ್ಸೋಕ್ಕೆ ತಂದಿರೋ ಇವು. ಬಟ್ ಇದು ಆಲೇ ನಮ್ಮ ಫ್ರೆಂಡು ಕೇಳ್ಬಿಟ್ಟಿದ್ದಾನೆ, ತರುವ ಇನ್ನೂ ತಂದೇ ಇರಲಿಲ್ಲ ಅಕ್ಕಿ, ಆಲ್ರೆಡಿ ಕೇಳ್ಬಿಟ್ಟಿದ್ದಾರೆ.
ಫ್ರೆಂಡ್ಸ್.
ಅದಕ್ಕೆ ಅವ್ರಿಗೆ ಕೊಡ್ತೀನಿ, ನಮ್ಮ ಫ್ರೆಂಡವ್ರಿಗೆ ಕೊಡ್ತೀನಿ, ಅವರು ಆರಿಸ್ತಾರೆ. ಈ ಕಡೆ ರೆಕ್ಕೆ ನೋಡ್ಕೊಳ್ಳಿ, ಒಂದು ಸೈಡು ರೆಕ್ಕೆ ಕಟ್ಟಿದ್ದೀವಿ ಸುಮಾರಾಗಿ, ಎಲ್ಲೂ ಆರ್ಬಾರ್ದು ಅಂದ್ಬಿಟ್ಟು. ಹೆವಿ ಬಾಜಿ, ಹೆವಿ ಸೆಲ್ಫ್ನೇ ಇದೆ. ಮತ್ತು ಅಕ್ಕಿ ಗಾಬರಿ ಇಲ್ಲ ಅಕ್ಕಿಗಳು, ಅಂಥ ಅಕ್ಕಿಗಳು ಕೊಟ್ಟಿದ್ದಾರೆ. ಒಂದು ನೋಡೋಕ್ಕೆ ತುಂಬ ಇಷ್ಟ ಆಗೋಯ್ತು ನನಗೆ. ನೋಡಿ ಕಣ್ ಶೇಪ್ ಫ್ರೆಂಡ್ಸ್, ಐಸ್ಲೈನ್ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿದು. ಸ್ವಲ್ಪ ಕ್ಯಾಮ್ರಾ ಕ್ಲಿಯರಿಟಿ ಏನೋ ಅಷ್ಟೊಂದು ಕಾಣಿಸ್ತಿಲ್ಲ. ಈಗ ನೋಡಿ, ಈಗ ಚೆನ್ನಾಗಿ ಕಾಣಿಸ್ತೈತೆ ನೋಡಿ. ಬಿಸಿಲು ತೋರಿಸ್ರೆ ಇನ್ನೂ ಸೂಪರಾಗಿ ಕಾಣಿಸುತ್ತೆ. ಚೆನ್ನಾಗಿದೆ ಅಕ್ಕಿ ಮಾತ್ರ, ಒಂದು ಸ್ವಲ್ಪನೂ ಗಾಬರಿ ಇಲ್ಲ. ಬೇಕಾದ್ರೆ ನೋಡಿ, ಕೈಯಲ್ಲಿ ಇಟ್ಕೊತೀವಿ ನೋಡಿ, ಇಲ್ಲಿ ಗಾಬರಿನೇ ಇಲ್ಲ. ನೋಡಿ ಫ್ರೆಂಡ್ಸ್, ಅಕ್ಕಿ ಗಾಬರಿನೇ ಇಲ್ಲ, ಚೆನ್ನಾಗೈತೆ ಅಕ್ಕಿ ನೋಡಿ, ಒಂದು ಸ್ವಲ್ಪನೂ ಗಾಬರಿ ಇಲ್ಲ. ಆಲ್ರೆಡಿ ಮನೆ ಮೇಕೆ ಒಂದು ರೆಕ್ಕೆ ಹಾರ್ಕೊಂಡೋಗಿತ್ತು, ಬಟ್ ಏನೂ ಆಗಲಿಲ್ಲ. ಸುಮ್ಮನೆ ಸ್ಟೂಲ್ ಹಾಕ ಹಿಡ್ಕೊಂಡು ನೋಡಿ, ಒಂದು ಸ್ವಲ್ಪನೂ ಗಾಬರಿ ಇಲ್ಲ ಅಕ್ಕಿ. ಒಂದು ಒಳ್ಳೆ ಅಕ್ಕಿಗಳು ಕೊಟ್ಟಿದ್ದಾರೆ. ನೆಕ್ಸ್ಟ್ ಅಕ್ಕಿ ತೋರಿಸ್ತೀನಿ ಬನ್ನಿ. ನೆಕ್ಸ್ಟ್ ಗೈಸ್, ಇದು ಸುರ್ಮಿ ಅಕ್ಕಿ ಅಂತ. ಸುರ್ಮಿ ಅಕ್ಕಿ ಇದು ನೋಡಿ, ಹಿಂದ್ಗಡೆ ಬಾಲ ಕಿತ್ಕೊಂಡಿದ್ದೀವಿ. ಇದು ಆರ್ಸೋಕ್ಕೆ ನಮ್ಮ ಮನೇಲಿ ಆರಿಸ್ತೀವಿ. ಈಗ ಸ್ವಲ್ಪ ಬಾಲ ಕಿತ್ಕೊಂಡಿದ್ದೀವಲ್ಲ, ಅದಕ್ಕೆ ಕಾಣಿಸ್ತಾ ಇದೆ. ಏನಿಲ್ಲ, ಅಕ್ಕಿ ಚೆನ್ನಾಗಿದೆ ನೋಡಿ. ರೆಕ್ಕೆಗಳು ನೋಡಿ, ಅಗ್ಲ ರೆಕ್ಕೆ ಸೂಪರಾಗೈತೆ. ಒಂದು ಸ್ವಲ್ಪ ಆ ಕಡೆ ಒಂದು ಎರಡು ರೆಕ್ಕೆ ಬರ್ಬೇಕು, ಈ ಕಡೆ ಒಂದು ರೆಕ್ಕೆ ಬರ್ಬೇಕು. ನೋಡಿ ಚೆನ್ನಾಗದೆ ನೋಡಿ, ಅಗ್ಲ ರೆಕ್ಕೆ, ಹೆವಿ ಅಗ್ಲ. ಇದು ಅಷ್ಟೇ, ಒಂದು ಸ್ವಲ್ಪನೂ ಗಾಬರಿ ಇಲ್ಲ. ಅಕ್ಕಿ ಆಲೆ ಇನ್ನೊಂದು 2 ದಿವಸದಲ್ಲಿ ಬಿಡ್ಬೋದು. ಅಕ್ಕಿ ಆಲೆ ಬಿಡ್ತೀವಿ, ಅದನ್ನೂ ಕೊಡ್ತೀವಿ ಒಂದು ಸ್ವಲ್ಪ. ಇಲ್ಲಿ ನೋಡಿ, ಇಲ್ಲಿ ಸೈಡಲ್ಲಿ ನೋಡಿ, ಹೊಸ ರೆಕ್ಕೆಗಳು ಬರ್ತಾ ಇದೆ. ಅದರಿಂದಾಗಿ ಸ್ವಲ್ಪ ಬೋನೊಳಕ್ಕೆ ಹಾಕಿ ದಿನ ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ಸಂಜೆ ಮಡಗ್ತವೆ ಅಷ್ಟೇ. ನೋಡಿ ಈಗ ಐಸ್ ಲೈನ್ ನೋಡ್ಕೊಳ್ಳಿ.
ನೋಡಿದ್ರಲ್ವಾ, ಚೆನ್ನಾಗೈತೆ ಅಕ್ಕಿ. ನೋಡಿ ಈಗ ಬಿಟ್ಟು ತೋರಿಸ್ತೀನಿ. ಇದು ಆರ್ಸಿಕೆ ಮಡಿಕೊಂಡಿರೋದು. ಇನ್ನೊಂದು 2 ದಿವಸ 3 ದಿವಸದಲ್ಲಿ ಅಕ್ಕಿ ಫ್ರೀ ಫ್ಲೈಗೆ ಬರುತ್ತೆ. ಇದುವೇ ಆರ್ಸಕ್ಕೆ ಬಿಡ್ತೀವಿ. ಸ್ವಲ್ಪ ಬಾಲ ಕಿತ್ಕೊಟ್ಟಿರೋದ್ರಿಂದ ಹಂಗಾಗದೆ, ರೆಕ್ಕೆ ಎಲ್ಲ ಕಿತ್ತು ಈಗ ಚೆನ್ನಾಗಿ ಬಂದವೆ. ನೆಕ್ಸ್ಟು ತೋರಿಸ್ತೀವಿ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ರೇಗ್ದಾರ್ ಗಂಡಿದು. ಇದು ಆರ್ಸಕ್ಕೆ ತಂದಿರೋದು. ಬಟ್ ನಾವು ಆರಿಸೋದಿಲ್ಲ, ಇದು ಬ್ರೀಡಿಂಗ್ ಮಡಿಕತ್ತೀವಿ. ಯಾಕಂದರೆ ಅಷ್ಟೊಂದು ಒಳ್ಳೆ ಅಕ್ಕಿ 7 ಅವರ್ 8 ಅವರ್ ಆರಿದಂತೆ ಇದು ಹೇಳ್ಬಿಟ್ಟೆ ಕೊಟ್ಟಿರೋದು ನೋಡಿ. ಅದಕ್ಕೆ ನಾವು ರೆಕ್ಕೆನೂ ಕಿತ್ತಾಕಿ ಏನು ಮಾಡಿಲ್ಲ, ಸುಮ್ಮನೆ ತಂದು ಹಂಗೆ ಬಿಟ್ಕೊಂಡಿದ್ವಿ. ಸ್ವಲ್ಪ ಏಟ್ ಲೈನ್ ಜಾಸ್ತಿ ಇದು ನೋಡಿ. ಬಾಲ ಶೇಪ್ ನೋಡ್ಕೊಳ್ಳಿ ಹೆಂಗೆ, ಸಿಂಗಲ್ ಟೈಲು. ಈ ಕಡೆ ರೆಕ್ಕೆ ನೋಡ್ಕೊಳ್ಳಿ, ಇದು ಚೆನ್ನಾಗಿ ಇಷ್ಟ ಆಯಿತು ನಮಗೆ, ಒಳ್ಳೆ ಅಕ್ಕಿ ಇದು. ಹಂಗೆ ಐಸ್ ಲೈನ್ ನೋಡ್ಕೊಳ್ಳಿ, ತೋರಿಸ್ತೀನಿ. ಐಸ್ ಲೈನ್ ನೋಡ್ಕೊಳ್ಳಿ. ಸ್ವಲ್ಪ ಅಕ್ಕಿ ಬಾಜಿ ಐತೆ, ಹೆವಿ ಸ್ವಲ್ಪ ಜಾಸ್ತಿ ಐತೆ ಬಾಜಿ ಇದು. ಸದ್ಯಕ್ಕೀಗ 3 ಅಕ್ಕಿ ತಂದಿದ್ದೀವಿ, ಇನ್ನೂ ಒಂದು 2 ಅಕ್ಕಿ ತರಬೇಕು. ತಾಮ್ರಲ್ಲಿ ಬಣ್ಣದಲ್ಲಿ ನೋಡುವ ಅಂತಿದ್ವಿ ಆರ್ಸಕ್ಕೆ ಅಂದ್ಬಿಟ್ಟು. ನೆಕ್ಸ್ಟ್ ಗೈಸ್, ಈ ಕಡೆ ಬಂದರೆ ಒಂದು 2 ಜೊತೆ ಬ್ರೀಡಿಂಗ್ ಹಾಕಿದ್ವು. ಅದರಲ್ಲಿ ಚೀನಿ ಮರಿಗಳು ಬಂದಿದ್ವು. ಬಟ್ ಬಿಸಿಲು, ಹೆವಿ ಬಿಸಿಲು ಗೈಸ್ ನಮ್ಮೂರು ಸೈಡ್ಗೆ. ಅದರಿಂದಾಗಿ ಒಂದು 2 ಮರಿನೂ ಉಳ್ಸೋಕ್ಕಾಗಲಿಲ್ಲ ನೋಡಿ. ಈಗ ಆಲೇ ತಿರ್ಗಾ ಕ್ರಾಸಿಂಗ್ ಆಯ್ತವೆ, ಮೊಟ್ಟೆ ಇಕ್ತು ಅನಿಸುತ್ತೆ. ಆದರೆ ಬ್ರೀಡಿಂಗ್ ಮಾಡಿಸಲ್ಲ ನಾನು ಸದ್ಯಕ್ಕೆ. ಗೂಡಿಲ್ಲ ಗೈಸ್ ನನ್ನ ಹತ್ರ, ಇಲ್ಲಾಂದರೆ ಸಿಂಗಲ್ ಮುಡುಗುವೆ. ನೆಕ್ಸ್ಟು ಈ ಕಡೆಗೆ ಬಂದರೆ ನೋಡಿ, ಈ ಕಡೆ ಬರೀ ಒಂದು ಪಟ ಉಳಿಸ್ಕೊಂಡೈತೆ. ಅದು ಒಂದು ಪಟ ಇಲ್ಲ, 2 ಪಟನೂ ಮಾಡಿದ್ವು ನೋಡಿ. ಇದೊಂದು ಪಟ ಐತೆ, ತೆಗ್ದಾರ್ ಪಟ. ನೋಡ್ಬೇಕು ಪಟಗಳು ಹೆಂಗೆ ಬರ್ತವೆ ಅಂದ್ಬಿಟ್ಟು. ಬರೀ ಒಂದು ಪಟ ಉಳಿಸ್ಕೊಂಡೈತೆ, ಇನ್ನೊಂದು ಪಟ ಎಲ್ಲೆಲ್ಲಿ ಸತ್ತಾಯ್ತು ಅಂತ. ಅದು ಬಿಟ್ಟರೆ ಇನ್ನೇನಿಲ್ಲ ಗೈಸ್. ಅದು ಬಿಟ್ಟರೆ ಇದೊಂದು ಸ್ವಲ್ಪ ನೋಡಿ, ಈ ಲೆವೆಲ್ಗೆ ಇದ್ದಿದ್ದು, ಇಲ್ಲೊಂದು ರೀಪೀಸ್ ಪಡಿ ಕಾಣಿಸ್ತಾ ಇದ್ದಾರಾ, ಈ ಲೆವೆಲ್ಗೆ ಇದ್ದಿದ್ದು ಗೂಡು ಸ್ವಲ್ಪ ಹೈಟ್ ಮಾಡಿದ್ವಿ ನೋಡಿ. ಯಾಕಂದರೆ ಫ್ಯಾನ್ಸಿ ಹಕ್ಕಿಗಳು ಯಾವುವು ಕ್ರಾಸಿಂಗ್ ಆಯ್ತಿಲ್ಲ, ಬ್ರೀಡಿಂಗ್ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು ನಮಗೆ. ಅದರಿಂದಾಗಿ ನೋಡಿ ಕೆಳಗಡೆ ಇದ್ದಿದ್ದು ಗೂಡು ಇಲ್ಲಿ ಇದ್ದಿದ್ದ ಗೂಡು ಈ ಕಂಬದಿಂದ ಕೆಳಗಿದ್ದಿದ್ದ ಗೂಡುಗಳ ಇಲ್ಲಿ ತನಕ ಶಿಫ್ಟ್ ಮಾಡಿದ್ವಿ. ಅದು ಬಿಟ್ಟರೆ ನೋಡಿ ಇಷ್ಟು ಹೈಟು ಫುಲ್ ಹೈಟಿಗೆ ಎತ್ಬಿಟ್ಟು ಗೂಡುಗಳ ಹಕ್ಕಿಗಳ ಆರಾಮಾಗಿ 24 ಅವರ್ಸ್ ಯಾವಾಗಾರ ಈಚೆ ಹೋಗ್ಬೋದು, ಯಾವಾಗಾರ ಬರ್ಬೋದು ಅಂದ್ಬಿಟ್ಟು ಒಂದು ದಾರಿ ಮಾಡಿದ್ದೀವಿ ನೋಡಿ. ಹೊಲಕ್ಕೆ ಮೇಲ್ಗಡೆ ಹಕ್ಕಿಗಳು ಬರ್ತವೆ, ಒಂದ್ಸಲ ಕೂಗ್ತೀವಿ ನೋಡಿ.
ನೋಡಿದ್ರ ಹೆಂಗೆ ಬರ್ತಾವೆ ನೋಡಿ. ಎರಡೇ ದಿನಕ್ಕೆ ಹಕ್ಕಿಗಳು ಬಂದ್ಬಿಟ್ಟು, ಎರಡು ಹಕ್ಕಿಗೆ 2 ದಿನಕ್ಕೆ 2 ದಿನ ಮಾಡಾಯ್ತು ಅಷ್ಟೇ ಗೂಡು ಮಾಡಿ. 2 ದಿನಕ್ಕೆಲ್ಲ ಹಕ್ಕಿಗಳು ಪಾಠ ಆಗೋದ್ವು. ನೆಕ್ಸ್ಟ್ ಗೈಸ್, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಇನ್ನೊಂದು ರೈಸ್ ಅಕ್ಕಿ ಬಂದೈತೆ, ಅದುವೇ ಮಗ್ಸಿ ಒಂದು ಪಟ, ಮಗ್ಸಿ ಅಲ್ಲ, ಮಗ್ಸಿ ಗಂಡು, ಮಗ್ಸಿ ಗಂಡೆ ನೋಡಿ. ಇದೇ ಥರ ಸೇಮು ನಮ್ಮ ಹಳೆ ಗಂಡು ಐತಲ್ಲ, ಇದೇ ಥರ ಐತೆ. ಅದನ್ನೂ ಇನ್ನೂ ಬಂದಿಲ್ಲ, ಬಂದಮೇಲೆ ಅದನ್ನೂ ಅಪ್ಡೇಟ್ ಕೊಡ್ತೀನಿ ಒಂದು. ನೆಕ್ಸ್ಟು ಯಾವ್ದ್ರ ಬಗ್ಗೆ ವಿಡಿಯೋ ಮಾಡಬೇಕು ಅಂದ್ಬಿಟ್ಟು ಕಮೆಂಟ್ ಮಾಡಿದ್ರೆ ಅದ್ರ ತಕ್ಕಂತೆ ವಿಡಿಯೋ ಮಾಡ್ತೀವಿ. ಅದು ಕಮೆಂಟ್ ಏನಾರು ಹಾಕ್ಲಿಲ್ಲ ಅಂದರೆ ನಮ್ಮ ಇನ್ನೊಂದು ವಿಡಿಯೋ ಮಾಡಬೇಕು ಅಂತಿದ್ದೀವಿ, ಆ ವಿಡಿಯೋನೇ ಮಾಡ್ತೀವಿ. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋ ಯಾವ್ದು ಮಾಡಬೇಕು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ.